ಸರ್ಕಾರಿ ಕಚೇರಿಗಳಿಗೆ ಬರುವ ಸಾರ್ವಜನಿಕರಿಗೆ ಅವರ ಕೆಲಸ ಕಾರ್ಯಗಳನ್ನು ತ್ವರಿತವಾಗಿ ನಿರ್ವಹಣೆ ಮಾಡಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಅರ್ಜಿಗಳಿಗೆ ಹಿಂಬರಹ ನೀಡಿ ಎಂದು ಕರ್ನಾಟಕ ಲೋಕಾಯುಕ್ತ ಮೈಸೂರು ಜಿಲ್ಲಾ ಪೊಲೀಸ್ ಅಧೀಕ್ಷಕ ಉದೇಶ್ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು.
ಪುರಸಭೆ ಕಾರ್ಯಾಲಯದ ಕೃಷ್ಣರಾಜನಗರ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಕಸ್ಬಾ ಹೋಬಳಿ ಗಂಟನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೆಂಟು ಬಾರ್ ಐದು ಪೋಡಾದ ನಂತರ ಎಪ್ಪತ್ತೆಂಟು ಬಾರ್ ಏಳರಲ್ಲಿರುವ ನಿವೇಶನಗಳ ಖಾತೆ ವರ್ಗಾವಣೆ ಬಗ್ಗೆ ಕೋರಿ. ಆ, ಇದು ಖಾತೆ ಇಲ್ಲ ಅಂತ ಕೇಳ್ತಾರೆ. ಏನಂತ ಖಾತೆ ಮಾಡ್ಕೊಡ್ತಾ ಇಲ್ವಾ?
ಅವಕಾಶ ಇಲ್ಲ ಸರ್. ಅದಾದಮೇಲೆ ಈಗ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸರ್ಕಾರ ಒಂದು ಯಾವುದೇ ಅಧಿಸೂಚಿತ ಪ್ರದೇಶದಲ್ಲೂ ಕೂಡ ಈ ರೀ ಖಾತೆ ಕೊಡಿ ಅಂತ ಅಂದ್ಕೊಂಡು ಆದೇಶ ಆಗಿದೆ ಸರ್. ಬಟ್ ಅದಾದಮೇಲೆ ಇವರು ಎಲ್ಲ ಬಂದು ಆ ಬಡಾವಣೆ ಜನ ಎಲ್ಲ ಮನವಿ ಸಲ್ಲಿಸಿದ್ರು ಸರ್. ಆದ್ರೆ ಈ ಬಡಾವಣೆ ಹದಿನಾರು ಖಾತೆ ಮಾಡೋದು ಕೂಡ ಅಕ್ರಮ ಅಂತೇಳಿ ತಮ್ಮಲ್ಲಿ ಒಂದು ದೂರು ದಾಖಲಾಗಿದೆ ಸರ್. ಬಟ್ ಅದು ಕ್ಲಾರಿಟಿ ಇಲ್ಲ ಸರ್. ಅವಕಾಶ ಇದೆ ಸರ್, ಈಗ ಇದೆ, ಈಗ ಮಾಡ್ಬೋದು. ಒಂದು ತಿಂಗಳಲ್ಲಿ ಮಾಡ್ಬೋದು ಸರ್. ಹದಿನಾರು ಖಾತೆ ಅದು ಫಾರ್ಟಿ ಫೈವ್ ಡೇಸ್.
ಫೋನಲ್ಲಿ ಮಾತಾಡಿದ್ದೆ ಸರ್. ಇವ್ರದ್ದು ಅನುಭವದಲ್ಲಿ ಇದ್ದಾರೆ ಸರ್, ಭೂಮಿಲಿ ಸ್ವಾಧೀನದಲ್ಲಿ ಇದ್ದಾರೆ. ಆದರೆ ಅವರು fifty seven form fifty seven ಅರ್ಜಿ ಸಲ್ಲಿಸಿದ್ದಾರೆ. ಅದು ಇದುವರೆಗೂ ಏನು ಮಾಡ್ಕೊಡ್ತಾ ಇಲ್ಲ.
ಪಕ್ಕದಲ್ಲಿ ಮಾಡಿರೋದು ಒಬ್ಬೊಬ್ರೆ. ಸರ್, ಒಟ್ಟು ಇಪ್ಪತ್ತೊಂದು ಅರ್ಜಿ ಇದೆ ಸರ್ ಇಲ್ಲಿ. ಇಪ್ಪತ್ತೊಂದು ಅರ್ಜಿ ಇದೆ ಸರ್ ಇಲ್ಲಿ. ಅವಕಾಶ ಇಲ್ಲ ಸರ್. ಒಂದ್ಸಲ ಕಮಿಟಿ ಮುಂದೆ ಬಂದು ರಿಜೆಕ್ಟ್ ಆದ್ಮೇಲೆ, ಬಗರ್ ಕಮಿಟಿ ಮುಂದೆ ಬಂದು ರಿಜೆಕ್ಟ್ ಆದ್ಮೇಲೆ ರಿಜೆಕ್ಟ್ ಆಗಿದೆ ಸರ್. ಎನ್ ಎಸ್ ಕೊಡಿ ಸರ್, ಎನ್ ಎಸ್ ಕೊಟ್ಟಾಗಿದೆ ಸರ್. ಹೌದು sir, fifty seven N S ಕೊಡಿ ಸರ್. ಆತ ಏನು ಫಿಫ್ಟಿ ಸೆವೆನ್ ಅರ್ಜಿ ಹಾಕೊಂಡಿದ್ರು, ಅದು ಸಹ ಡಿ ಸಿ ಅವ್ರಿಗೆ ನಾವು ಕಳಿಸಿ ರಿಜೆಕ್ಷನ್ ಆಗೋಗಿದೆ ಸರ್ ಈಗ. ಹಾಗಾಗಿ ನಮ್ಮಲ್ಲಿ ಇವ್ರಿಗೆ.
ಏನು ಇದು ಮಾಡೋಕ್ಕಲ್ಲ ಸರ್, ಮತ್ತೆ ಅವ್ರು ಅಪೀಲ್ ಹಾಕಬೇಕು ಮತ್ತೆ.
ಎಲ್ಲಿಗೆ?
ಫಿಫ್ಟಿ ತ್ರೀ ಚಾಲೆಂಜ್ ಮಾಡಿ ಎ ಸಿ ಅಪೀಲ್ ಹಾಕಬೇಕು.
ಅಲ್ಲ, ಅವರು ಡಿ ಸಿ ಅವ್ರಿಗೂ ಅಪೀಲ್ ಹಾಕಿದ್ರು. ಡಿ ಸಿ ಅವ್ರು ಏನ್ ಮಾಡಿದ್ರು, ನಿಮ್ಗೊಂದು ಎಂಡೋರ್ಸ್ಮೆಂಟ್ ಕೊಟ್ರು ತಹಸೀಲ್ದಾರ್ ಆಫೀಸಿಗೆ. ಏನಂತ ಕೊಟ್ರು, ಇದ್ರ ಬಗ್ಗೆ ಇಲ್ಲಿ ನಮ್ಮ ವ್ಯಾಪ್ತಿಗೆ ಬರಲ್ಲ, ನೀವೇ ಒಂದು ಕಮಿಟಿ ಮುಂದೆ ಇಟ್ಬಿಟ್ಟು ನೀವೇ ತೀರ್ಮಾನ ಮಾಡಿ ಅದಕ್ಕೆ ಕೊಡಿ ಅಂತ ಅಂತ ಕೊಟ್ರು.
ಅದು ಆಗಿದೆ ಸರ್, ಅದು ಆಗಿದೆ. ಈಗ ಫಾರೆಸ್ಟ್ ಒಪಿನಿಯನ್ ಸಹ ಬರ್ದಿದ್ವಿ, ಫಾರೆಸ್ಟ್ ಇನ್ನೂ ಒಪಿನಿಯನ್ ಬಂದಿಲ್ಲ.
ಹಾ,
ಫಾರೆಸ್ಟ್ ಒಪಿನಿಯನ್ ಸರ್ ಇದೇ ಸರ್ವೆ ನಂಬರ್ ಸಂಬಂಧಪಟ್ಟಂಗೆ, ಹುರುಳಿಕಾಮನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತಾರು ಸಂಬಂಧಪಟ್ಟಂಗೆ ಫಾರೆಸ್ಟ್ ಇಶ್ಯೂ ಇದೆ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಇವರೊಬ್ಬರು ಇವ್ರದ್ದು ಸೇರ್ಕೊಂಡಂಗೆ ಸರ್, ಕೊಡಿ ಇಲ್ಲ ಇಲ್ಲ ಸರ್, ಫಾರೆಸ್ಟ್ ಅರ್ಜಿ ಬರೆದಿದ್ದಾರೆ.
ಅಲ್ಲ, ಇದು ಫಾರೆಸ್ಟ್ ಸೇರುತ್ತೆ
ಹೌದು, ಅಲ್ಲ ಇದು ಇಲ್ಲಿ ಇವರು ಸೇರ್ಕೊಂಡಂಗೆ ಈ ಈ ಈತನ ಅರ್ಜಿದು ಸೇರ್ಕೊಂಡಂಗೆ ಈ ಅರ್ಜಿದಾರನು ಸೇರ್ಕೊಂಡಂಗೆ ನಾವು ಅಷ್ಟು ಜನದ್ದು ಫಾರೆಸ್ಟ್ ಇದ್ದ ಏನಿದೆ ಅರಣ್ಯ ವ್ಯಾಪ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ಫಿಫ್ಟಿ ತ್ರೀ ಅರ್ಜಿ ಎಂಡಾರ್ಸ್ಮೆಂಟ್ ಕೊಟ್ಟಾಗ ರಿಜೆಕ್ಟ್ ಮಾಡ್ಬಿಟ್ಟು ಇದಕ್ಕೆ ಒಪಿನಿಯನ್ ಕೊಡಿ ಅಂತ ಸಹ ಕೊಟ್ಟಿದ್ದೀವಿ. ಫಾರೆಸ್ಟ್ ಕನ್ಕರೆನ್ಸ್ ಕೊಟ್ಟ ಮೇಲೆ ನಾವು ಫರ್ದರ್ ಏನಾದ್ರು ಅದು ಕಮಿಟಿ ಮುಂದೆ ಬರಬೇಕೋ ಬೇಡ ಅಂತ ಡಿಸೈಡ್ ಮಾಡಬೇಕು.
ಇದು ಹಂಗಾರೆ ಫಾರೆಸ್ಟ್ ಇನ್ನೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್ ಏನಾದ್ರು.
ಮತ್ತೆ ಇವರು.
ಗಾಡಿಗೆ ಸಂಬಂಧಪಟ್ಟಿದೆ. ಅದ್ರ ಮುಖ್ಯಸ್ಥರಿಗೆ ಒಂದು ಅರ್ಜಿ ಕೊಡೋದು. ಅದು ಕೆಲಸ ಮಾಡ್ಕೊಟ್ಟಿಲ್ಲ, ಸುಮಾರು ದಿನದಿಂದ ಅಲಿಸ್ತಿದ್ದಾರೆ ಅಂದ್ರೆ ಖಂಡಿತ ನಮ್ಗೆ ಬರುತ್ತೆ. ಅದು ಯಾವ ಕೆಲಸನಾದ್ರು ಇರಲಿ, ಪರ್ಸನಲ್ ಸಮಸ್ಯೆನಾದ್ರು ಇರಲಿ ಅಥವಾ ಪಬ್ಲಿಕ್ ಸಮಸ್ಯೆನಾದ್ರು ಇರಲಿ, ಅದು ಮಾಡಿಲ್ಲ ಅಂದ್ರೆ ನಮ್ಗೆ ಬರುತ್ತೆ. ಸುಮಾರು ಅರ್ಜಿಗಳು ನಮ್ಮ ಹತ್ರ ಬಂದ್ಮೇಲೆ ಇತ್ಯರ್ಥ ಮಾಡ್ತೀರಾ, ಅದು ತಪ್ಪು. ಏನಕ್ಕೆ ಅಂದ್ರೆ ಒಂದು ಅರ್ಜಿ ಬಂದಿತ್ತು ನನಗೆ, ಈ ತಾಲೂಕಲ್ಲ ಬೇರೆ ತಾಲೂಕಲ್ಲಿ, ವಂಶವೃಕ್ಷಕ್ಕೆ ಸಂಬಂಧಪಟ್ಟಂಗೆ. ವಂಶವೃಕ್ಷ ವಂಶವೃಕ್ಷ ಒಂದು ಅಜ್ಜಿ ವಂಶವೃಕ್ಷ ಕೇಳ್ಕೊಂಡು ಬರ್ತಿದೆ. ಏನಕ್ಕೆ ಅಂದ್ರೆ ಪೌತಿ ಆಧಾರದ ಮೇಲೆ ಆಕೆ ಗಂಡನಿಂದ ಅಲ್ಲ ತಂದೆಯಿಂದ ತಂದೆಯಿಂದ ಆಕೆ ಮಾಡಿಸ್ಕೋಬೇಕಾಗಿದೆ. ಅದಕ್ಕೆ ವಂಶವೃಕ್ಷಕ್ಕೆ ಅಪ್ಲೈ ಮಾಡಿ ಬರ್ತಿದೆ. ಸುಮಾರು ಒಂದು ಆರರಿಂದ ಎಂಟು ತಿಂಗಳು ತಿರುಗಿರ್ಬೋದು, ಇನ್ನೂ ವಂಶವೃಕ್ಷ ಸಿಕ್ಕಿಲ್ಲ. ಆದ್ರೆ ಅಜ್ಜಿ ಕೊಡ್ಬೋದಾ ಅಂತ ವಿಚಾರಿಸಿದ್ರೆ ಇಲ್ಲ, ಕೊಡಕ್ ಬರಲ್ಲ. ಮತ್ತೆ ಅಪ್ಲಿಕೇಶನ್ ಏನಾಗಿದೆ, ಅಪ್ಲಿಕೇಶನ್ ಸುಮ್ಮನೆ ಇಟ್ಕೊಂಡಿದ್ದಾರೆ. ಯಾಕೆಂದ್ರೆ ಕೊಡಕ್ ಬರಲ್ಲ. ಅಜ್ಜಿಗೆ ಮಕ್ಕಳಿದಾರಂತೆ, ಆ ಮಕ್ಕಳನ್ನ ಅದ್ರಲ್ಲಿ ತೋರಿಸ್ಬಾರ್ದಂತೆ. ಅಜ್ಜಿಗೆ ಮಕ್ಕಳಿದ್ದಾರೆ, ಮಕ್ಕಳನ್ನ ತೋರಿಸ್ಬಾರ್ದು ಅಂತ ಅಜ್ಜಿದು ಇದು. ಅದಕ್ಕೆ ಅವರು ಇಲ್ಲ ನಾನು ಮಕ್ಕಳನ್ನ ತೋರಿಸ್ತೀನಿ ಅಂತ ಅವರು. ಅದಕ್ಕೆ ಎಂಡಾರ್ಸ್ಮೆಂಟ್ ಕೊಡ್ಬೇಕಲ್ಲ, ಎಂಡಾರ್ಸ್ಮೆಂಟ್ ಕೊಟ್ರೆ ಇತ್ಯರ್ಥ ಆಗುತ್ತೆ. ಇದಕ್ಕೋಸ್ಕರ ಇಂಥ ಅರ್ಜಿಗಳು ಸುಮಾರು ಬರ್ತಾವೆ ನಿಮಗೆ. ಒಂದೊಂದ್ಸರಿ ಏನಾಗುತ್ತೆ, ನೀವು ಏನ್ ಮಾಡೋದು ಅಂತ ಗೊತ್ತಿಲ್ದಾನೆ ಈ ಮಧ್ಯದಲ್ಲಿ ಸಿಕ್ಕಾಕೊಂಡು ಆ ಅರ್ಜಿಗಳನ್ನ ಹಂಗೆ ಸೈಡ್ಗೆ ಇಟ್ಬಿಡ್ತೀರಾ, ನಿಮ್ ಬೀರು ಓದೋದಕ್ಕೆ ಬೇರೆ ಸ್ಥಾನ ಕೊಟ್ಬಿಟ್ಟು ಇಟ್ಬಿಡ್ತೀರಾ. ಯಾವ ಬೇಗ ಅರ್ಜಿ ಕ್ಲಿಯರ್ ಆಗ್ತವೆ ಅವ್ನು ಕ್ಲಿಯರ್ ಮಾಡ್ಬಿಡ್ತೀರಾ. ಆದ್ರೆ ಅದು ತಪ್ಪು. ನಿಮ್ಮ ಮನಸ್ಸಲ್ಲಿ ಅಂದ್ರೆ ಕಾನೂನು ಪ್ರಕಾರ ಅದು ಮಾಡಕ್ ಬರಲ್ಲ ಅಂತ ಕೊಟ್ರೆ ನೀವು ಎಂಡಾರ್ಸ್ಮೆಂಟ್ ಕೊಟ್ಬಿಡಿ ಅವ್ರಿಗೆ. ನೆಕ್ಸ್ಟ್ ಹೋಗ್ತಾರೆ ಅವರು, ಕೋರ್ಟಿಗೆ ಹೋಗ್ಬೇಕಾ ಅಥವಾ ನಿಮ್ಮ ಮೇಲಾಧಿಕಾರಿ ಹತ್ರ ಹೋಗ್ಬೇಕಾ ಅಥವಾ ಬೇರೆ ಪಿಟಿಷನ್ ಹಾಕ್ಬೇಕಾ ಎಲ್ಲಾದ್ರೂ, ಅದ್ ನೋಡ್ಕೊಂಡು ಅವ್ರು ಹೋಗ್ತಾರೆ. ನೀವು ಕಾನೂನು ಪ್ರಕಾರ ಅದು ರಿಜೆಕ್ಟ್ ಮಾಡ್ಬೇಕು ಅಂತಂದ್ರೆ ಮಾಡಿ, ಆದ್ರೆ ಡಿಲೇ ಮಾಡಬೇಡಿ. ನಮ್ಮ ಹತ್ರ ಸುಮಾರು ಅರ್ಜಿಗಳು ನೈಂಟಿ ಪರ್ಸೆಂಟ್ ಅರ್ಜಿಗಳು ಬರ್ತಿದ್ದವು, ನೀವು ಡಿಲೇ ಮಾಡ್ತಿದ್ದೀರಾ ಅಂತ, ಕೆಲಸ ಮಾಡ್ಕೊಡ್ತಾ ಇಲ್ಲ, ಡಿಲೇ ಆಗ್ತಿದೆ ಅಂತ. ಡಿಲೇ ಅಂದ್ರೆ ಎಷ್ಟು, ಹದಿನೈದು ದಿನ ಒಂದ್ ತಿಂಗಳಲ್ಲ, ಆರು ತಿಂಗಳು, ಎಂಟು ತಿಂಗಳು, ಒಂದ್ ವರ್ಷ, ಕೆಲವರು ನಾಲ್ಕೈದು ವರ್ಷನೂ ಇದ್ದಾವೆ, ಅಷ್ಟು ಡಿಲೇ.
ಅದಕ್ಕೆ ಮತ್ತೆ ಇನ್ನೂ ಕೆಲವರು ಬರ್ತಾರೆ, ಮಾಹಿತಿ ಹಕ್ಕಲ್ಲಿ ನಮಗೆ ಇದು ಕೊಟ್ಟಿಲ್ಲ, ಆ, ಮಾಹಿತಿನ ಕೊಡಿಸ್ಕೊಡಿ ಅಂತ. ಮಾಹಿತಿ ಹಕ್ಕಲ್ಲಿ ಅರ್ಜಿ ಕೊಟ್ಟು ಅದು ಈ ಪ್ರತಿ ತಿಂಗಳು ಒಂದೊಂದು ತಾಲೂಕಲ್ಲಿ ನಾವು ಈ ಸಾರ್ವಜನಿಕ ದೂರು ಸ್ವೀಕಾರವನ್ನು ಮಾಡ್ತಿದ್ವಿ. ಅದರಲ್ಲಿ ಸುಮಾರು ಜನಕ್ಕೆ ಒಂದು ಅ- ಅಪನಂಬಿಕೆ ಇದೆ, ಇಲ್ಲಿ ದೂರು ಸ್ವೀಕಾರ ಬಂದಾಗ ಎಲ್ಲ ಅರ್ಜಿಗಳನ್ನ ಸ್ವೀಕರಿಸಿದ್ರೆ ಎಲ್ಲವೂ ಇಲ್ಲೇ ಬಗೆಹರಿಯುತ್ತೆ ಅಂತ. ಆದ್ರೆ ಹಂಗೆ ತಿಳ್ಕೊಂಡ್ರೆ ತಪ್ಪು. ಏನಕ್ಕೆ ಅಂದ್ರೆ ವಿಷಯ ನೀವು ಪ್ರಸ್ತಾಪಿಸಿರೋ ವಿಷಯ ಎರಡಕ್ಕೆ ಸಂಬಂಧಪಟ್ಟಿರುತ್ತೆ. ಒಂದು ಆ, ನಿಮ್ಮ ಪರ್ಸನಲ್ ಏನಾದರೂ ಬಂದಿಲ್ಲ ಅಂತಂದ್ರೆ, ಅಂದ್ರೆ ಯಾವುದಾದ್ರೂ ಯೋಜನೆಗಳಲ್ಲಿ ನನಗೆ ಇದಾಗಿಲ್ಲ ಅಂತ, ಅಥವಾ ವೃದ್ಧಾಪ್ಯ ವೇತನ ಬಂದಿಲ್ಲ ಅಂತ, ಈ ಅಥವಾ ವಂಶವೃಕ್ಷ ಕೊಟ್ಟಿಲ್ಲ ಅಂತ, ಅಥವಾ ಈ ಖಾತಾ ಮಾಡಿಲ್ಲ ಅಂತ, ಇದು ನಿಮ್ಮ ಪರ್ಸನಲ್. ಇನ್ನೊಂದು ಪಬ್ಲಿಕ್ಗೆ ಸಂಬಂಧಪಟ್ಟಂಗೆ, ಅಂದ್ರೆ ಓವರ್ ಆಲ್.